ಸ್ನೇಹಿತರೆ, ಇದೊಂದು ಗಂಭೀರವಾದಂತ ವಿಷಯ, ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಈಗಲೂ ಕೂಡ ನಾವೆಲ್ಲ ದಲಿತರು ಒಂದಾಗಿಲ್ಲ ಅಂದ್ರೆ ನಾವು ಅದೇ ಒಂದು ಅಸ್ಪೃಶ್ಯತೆ, ಗುಲಾಮಗಿರಿಯ ಕೂಪಕ್ಕೆ ನಮ್ಮನ್ನ ತಳ್ತಾರೆ, ಯಾವುದೇ ಸಂದೇಹವಿಲ್ಲ. ಯಾಕಂದ್ರೆ ರಾಮನಗರ, ಕನಕಪುರ ಹಾರೋಹಳ್ಳಿಯ ಒಂದು ಬನವಾಸಿ ಅನ್ನುವಂಥ ಊರಿನಲ್ಲಿ ದಲಿತರು ಜಾತ್ರೆ ಮಹೋತ್ಸವದಲ್ಲಿ ಭಾಗಿಯಾಗ್ತೀವಿ, ನಮಗೂ ಸಮಾನ ಅವಕಾಶ ಕೊಡಿ ಅಂತ ಸವರ್ಣೀಯರನ್ನ ಕೇಳ್ಕೊಳ್ತಾರೆ. ಮಾರಮ್ಮನ ಒಂದು ಜಾತ್ರೆ ಮಹೋತ್ಸವ ಕೇಳ್ಕೊಂಡಿದ್ದಕ್ಕೆ ಅವರು ನಿರಾಕರಣೆ ಮಾಡಿದ್ದು ಅಲ್ಲದೆ ಡೊಂಗೂರ ಬೇರೆ ಸಾರಿಸ್ತಾರಂತೆ, ಬಹಿಷ್ಕಾರ ಆಗ್ತಾರಂತೆ. ಏನಂತಂದ್ರೆ ಇವ್ರಿಗೆ ಯಾರಿಗೂ ದಿನಸಿಗಳನ್ನ, ಅಂಗಡಿಗಳಲ್ಲಿ ದಿನಸಿಗಳನ್ನ ಕೊಡ್ಬೇಡಿ ಮತ್ತೆ ಕೆಲ್ಸಕ್ಕೆ ಕರಿಬೇಡಿ ಅಂತ ಬಹಿಷ್ಕಾರ ಹಾಕಿ ಡಂಗೂರ ಸಾರಿಸ್ತಾರಂತೆ. ಈ ಕಾಲಘಟ್ಟದಲ್ಲಿ ಇವ್ರು ಈಗ ಮಾಡ್ತಾರೆ ಅಂದ್ರೆ, ನಮ್ಮ ಕಾನೂನು ಇಷ್ಟು ಬಲಿಷ್ಠವಾಗಿದ್ರು ಕೂಡ, ದಲಿತರಿಗಾಗಿ ಒಂದು ವಿಶೇಷವಾದಂತ ಕಾನೂನು ಇದ್ರೂ ಕೂಡ ಇವ್ರು ಹೀಗ್ ಮಾಡ್ತಾರೆ ಅಂದ್ರೆ ಇವ್ರ ದರ್ಪ ಎಷ್ಟಿರ್ಬೇಕು. ಅದಕ್ಕೆ ದಲಿತರೆ, ನಾವೆಲ್ಲ ಒಗ್ಗಟ್ಟಾಗಿಲ್ಲ ಅಂದ್ರೆ ಮತ್ತೆ ಅದೇ ಗುಲಾಮಗಿರಿಗೆ ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ಏನ್ ಅನುಭವಿಸಿದ್ರೋ ಆ ಒಂದು ದೌರ್ಜನ್ಯ, ಅಸ್ಪೃಶ್ಯತೆಯನ್ನ ಹೇಗ್ ಅನುಭವಿಸಿದ್ರೋ ಅದೇ ಕೂಪಕ್ಕೆ ಮತ್ತೆ ನಮ್ಮನ್ನ ತಳ್ತಾರೆ. ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಮಾನ್ಯ ಸರ್ಕಾರ ಈ ಬಗ್ಗೆ ಒಂದು ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಯಾಕಂದ್ರೆ ಈ ಕಾಲಘಟ್ಟದಲ್ಲೂ ಕೂಡ ನಮ್ಮ ದಲಿತರು ಬಹಿಷ್ಕಾರಕ್ಕೆ ಒಳಗಾಗ್ತಾರೆ ಅಂದ್ರೆ ಯಾವ ವ್ಯವಸ್ಥೆನಲ್ಲಿ ನಾವೆಲ್ಲ ಇದ್ದೀವಿ? ನಾನೊಂದು ವಿಚಾರ ಹೇಳ್ತೀನಿ, ನಮ್ಗೆ ಸಾಂಸ್ಕೃತಿಕ ಸಮಾನತೆ ಬೇಕು, ಹೌದು ನಿಜ. ನಾವು ಎಲ್ಲಾ ಕಡೆ ನಾವು ಓಡಾಡಬಹುದು, ನಮ್ಮಿಷ್ಟ. ಸಾಂಸ್ಕೃತಿಕ ಸಮಾನತೆ ಬೇಕು, ನಿಮ್ಮೆಲ್ಲರಂತೆ ನಾವು ಕೂಡ ಅನ್ನೋದನ್ನ ಸಾರ್ಬೇಕು, ಹೌದು. ನಾನು ನಮ್ಮವ್ರಿಗೆ ಒಂದು ಹೇಳ್ತೀನಿ, ನಾವು ಕೂಡ ಉದ್ಯಮಶೀಲರಾಗೋಣ. ಅವ್ರ ಹತ್ರ ಯಾಕೆ ಅಂಗಡಿ ಮುಗ್ಗಟ್ಟುಗಳಿಗೆ ಅವ್ರ ಹತ್ರ ಹೋಗಿ ನಿಂತ್ಕೋಬೇಕು? ಉದ್ಯಮಶೀಲರಾಗಿ ಕಷ್ಟಪಡಿ, ಶ್ರಮಿಸಿ, ದುಡೀರಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಅವ್ರ ಜಾತ್ರೆ ನಮ್ಗೆ ಯಾಕ್ರಿ ಬೇಕು, ನಾವೇ ಜಾತ್ರೆ ಮಾಡೋಣ. ಎಲ್ರಪ್ಪ ಇಂದು ನಾವೆಲ್ಲ ಒಂದು ಮುಂದು ಅನ್ನೋರೆಲ್ಲ ಬರ್ರಿ, ಈ ಬಗ್ಗೆ ದೊಡ್ಡ ಅಂತ ಒಂದು ದೊಡ್ಡ ಹೋರಾಟ ಮಾಡಿ ನೋಡೋಣ. ಆಗತ್ತಾ ನಿಮ್ಮ ಹತ್ರ? ಬರೀ ಭಾಷಣಗಳಲ್ಲಿ ನಿಮ್ಮ ಪುಂಗಿಗಳು ಉತ್ತೀರ, ಭಾಷಣಗಳಲ್ಲಿ ಇಂದು ನಾವೆಲ್ಲ ಒಂದು ಅಂತ. ಈ ತರ ವಿಚಾರಗಳನ್ನ ಯಾಕೆ ನೀವು ದೊಡ್ಡ ಹೋರಾಟದ ಮೂಲಕ ಅವ್ರಿಗೆ ಏನು ನ್ಯಾಯ ಕೊಡಿಸ್ಕೊಡ್ಬಾರ್ದು? ಇನ್ನೊಂದು ವಿಚಾರ, ಬನವಾಸಿಯ ಗ್ರಾಮಸ್ಥರೇ, ನೀವೆಲ್ಲರೂ, ಇದು ನಿಮ್ಮ ಹೋರಾಟ, ನಿಮ್ಮ ಹಕ್ಕು. ನೀವೇ ಅವರಿಗೆ ತಕ್ಕನಾದಂತ ಶಿಕ್ಷೆಯನ್ನ ನೀವೇ ಕೊಡಿಸ್ಬೇಕು, ನೀವೇ ಕೊಡಿಸಿ ಕೂಡ. ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಈ ಒಂದು ಕಠಿಣ ಕ್ರಮವನ್ನ ಈ ಒಂದು ವಿಚಾರದಲ್ಲಿ ನೀವು ತೆಗೆದುಕೊಳ್ಳಿಲ್ಲ ಅಂದ್ರೆ ನಿಜಕ್ಕೂ ದಲಿತ ವಿರೋಧಿ ಸರ್ಕಾರವಾಗುತ್ತೆ. ಇದು ಜ್ಞಾಪಕ ಇಟ್ಕೊಳ್ಳಿ. ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಶಿಕ್ಷೆ ಹೇಗಿರ್ಬೇಕು ಅಂದ್ರೆ ಎಲ್ಲ ಬೇರೆ ಬೇರೆ ಹಳ್ಳಿಗಳು ಕೂಡ ಈ ಒಂದು ಪಾಠ ಕಲಿಬೇಕು. ಈ